ಬಂಡಾಯದ ತಲೆನೋವು ಶುರುವಾಗಿದೆ. ನಾಯಕರ ಮನವೊಲಿಕೆಗೆ Mallikarjun Khuba ಬಗ್ತಾ ಇಲ್ಲ. ಮುಂದಿನ ಅಸೆಂಬ್ಲಿ ಟಿಕೆಟ್ ಭರವಸೆಗೂ ಕೂಡ ಖೂಬಾ ಬಗ್ತಾ ಇಲ್ಲ. ಯಾಕಂದ್ರೆ ಇವರೀಗ ಬಂಡಾಯ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಕೆ ಮಾಡಿದ್ದಾಗಿದೆ. ಇಲ್ಲಿ ಬಿಜೆಪಿ ವೋಟ್ ಡಿವೈಡ್ ಆಗುವಂತ ಒಂದು ಭೀತಿಯಲ್ಲಿ ಬಿಜೆಪಿ ನಾಯಕರಿದ್ದಾರೆ. ಇವರು ಬಂಡಾಯ ಅಭ್ಯರ್ಥಿ ಅಂತ ಗೊತ್ತಾದ ತಕ್ಷಣನೇ ಬಿಜೆಪಿ ನಾಯಕರು ಮನವೊಲಿಕೆ ಪ್ರಯತ್ನಗಳನ್ನ ಮಾಡಿದ್ರು. ಖುದ್ದಾಗಿ ಸಚಿವ ಸೋಮಣ್ಣ ಕೂಡ ಹೋಗಿ ಮಾತುಕತೆಯನ್ನ ಮಾಡಿದ್ರು ಕೂಡ ಇವರು ಈಗ ಕ್ಯಾಂಡಿಡೇಟ್ ಅಂತ ಹೇಳಿ ಘೋಷಣೆ ಮಾಡ್ಕೊಂಡಿದ್ದು ಆಗಿದೆ, ನಾಮಪತ್ರ ಸಲ್ಲಿಕೆ ಮಾಡಿದ್ದು ಆಗಿದೆ. ಈಗ ನೆಕ್ಸ್ಟ್ ಟೈಮ್ ನಾವ್ ಎಲೆಕ್ಷನ್ ಅಲ್ಲಿ ನೀವೇ ಕ್ಯಾಂಡಿಡೇಟ್ ಆಗಿ ನಿಮ್ಗೆ ಬಿ ಫಾರ್ಮ್ ಕೊಡ್ತೀವಿ ಅಂತ ಹೇಳಿದ್ರು ಕೂಡ ಇವರು ನಾಯಕರ ಮಾತಿಗೆ ಬಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ MLC ಮಾಡ್ತೀವಿ ಅಂತ ಆ ಭರವಸೆ ಕೊಟ್ಟರು ಕೂಡ ಬಗ್ತಾ ಇಲ್ಲ ಬಂಡಾಯ ಅಭ್ಯರ್ಥಿ ಖೂಬಾ. ನಾಯಕರಿಗೆ ಬಿಜೆಪಿ ಮತಗಳು ಇದೀಗ ಛಿದ್ರವಾಗುವಂತ ಭಯ ಆವರಿಸಿದೆ. NCPಯಿಂದ ಸ್ಪರ್ಧೆ ಮಾಡಿದ್ದಾರೆ MG ಮೂಳೆ. ಬಂಡಾಯ ಶಮನ ಮೂಳೆ ಮನವೊಲಿಸಿದ್ದಾರೆ. ಈಗ DCM Lakshmana Savadi, Somanna ಅವರೆಲ್ಲ ಕೂರಿಸ್ಕೊಂಡು ನಿನ್ನೆ ನಾಮಪತ್ರವನ್ನ ವಾಪಸ್ ಪಡ್ಕೊಂಡಿದ್ದಾರೆ ಮೂಳೆ. ಮರಾಠ ಸಮುದಾಯದ ಮತಗಳ ಮೇಲೆ ಕಣ್ಣನ್ನ ಹಾಕಿದೆ ಬಿಜೆಪಿ. ಮೂಳೆ ಅವರ ಮೂಲಕ ಮರಾಠ ಮತಗಳ ಮೇಲೆ ಬಿಜೆಪಿ ಕಣ್ಣು ಹಾಕಿದೆ. ಆದ್ರೆ ಈಗ ನೋಡಿದ್ರೆ ಲಿಂಗಾಯತ ಮತಗಳು ವಿಭಜನೆ ಆಗಬಾರ್ದಲ್ವಾ, ಅದಕ್ಕೆ ಈಗ ಮೇನ್ ಖೂಬಾ ಮನವೊಲಿಕೆ ಮಾಡ್ಬೇಕಾಗತ್ತೆ. ಈಗ ನಿನ್ನೆ ಅಂತಿಮ ಕ್ಷಣದವರೆಗೂ ಕೂಡ ಖೂಬಾ ಮನವೊಲಿಕೆಗೆ ಬಿಜೆಪಿ ನಾಯಕರು ಸರ್ಕಸ್ ಮಾಡಿದ್ದಾರೆ. ಆದ್ರೆ DCM Lakshmana Savadi, ಸಚಿವ ವಿ ಸೋಮಣ್ಣ ಯತ್ನಗಳು ಏನಿದೆ ಅದು ಫೇಲ್ಯೂರ್ ಆಗಿದೆ, ವಿಫಲವಾಗಿದೆ, ಒಪ್ಕೊಳ್ತಾ ಇಲ್ಲ ಖೂಬಾ. ಬಿಜೆಪಿಗೆ ಸವಾಲ್ ಹಾಕಿ ಅಖಾಡದಲ್ಲೇ ಈಗ ಉಳ್ಕೊಂಡಿದ್ದಾರೆ ಬಂಡಾಯ ಅಭ್ಯರ್ಥಿಯಾಗಿ ಕಣದಲ್ಲಿ ಇರುವಂತ Mallikarjun Khuba. ಈಗ ಲಿಂಗಾಯತ ಮತಗಳು ಇವರಿಂದಾಗಿ ವಿಭಜನೆಯಾದರೆ ಕಾಂಗ್ರೆಸ್ ಹಾಗೇನೆ ಜೆಡಿಎಸ್ಗೆ ಇದರಿಂದ ಲಾಭವಾಗುತ್ತಾ ನೋಡ್ಬೇಕು. ಬಿಜೆಪಿ ಅಭ್ಯರ್ಥಿಗೆ ಈಗ ಬಂಡಾಯ ಅಭ್ಯರ್ಥಿಯ ಕಂಟಕ ಶುರುವಾಗ್ಬಿಟ್ಟಿದೆ. ಇದನ್ನ ಬಿಜೆಪಿ ಯಾವ ತರ ಇವಾಗ ಮುಂದೆ ಇದನ್ನೇ ಚಾಲೆಂಜ್ ಆಗಿ ತಗೊಂಡು ಈಗ ಸದ್ಯಕ್ಕಂತೂ Mallikarjun Khuba ಮನವೊಲಿಕೆ ಪ್ರಯತ್ನಗಳು ವಿಫಲ ಆಗಿದೆ. ಅವರು ಬಂಡಾಯ ಅಭ್ಯರ್ಥಿಯಾಗಿ ನಿಂತ್ಕೊಂಡ್ಬಿಟ್ಟಿದ್ದಾರೆ, ನಾಮಪತ್ರ ವಾಪಸ್ ಪಡ್ಕೊಂಡಿಲ್ಲ. ಹಾಗಾಗಿ ಇದನ್ನೆಲ್ಲ ಮೆಟ್ಟಿ ನಿಲ್ಲುವಂತ ಪ್ರಯತ್ನಗಳನ್ನ ಬಿಜೆಪಿ ಹೇಗ್ ಮಾಡುತ್ತೆ ನೋಡ್ಬೇಕಾಗತ್ತೆ. ಕನ್ನಡದ ವಸ್ತುನಿಷ್ಠ ಸಮಾಜಮುಖಿ ವಾಹಿನಿ ನ್ಯೂಸ್ 18 ಕನ್ನಡಕ್ಕೆ ಮತ್ತೊಮ್ಮೆ ಪ್ರತಿಷ್ಠಿತ ಎನ್ಬಾ ರಾಷ್ಟ್ರೀಯ ಪ್ರಶಸ್ತಿ ಒಲಿದು ಬಂದಿದೆ. ಒಂದಲ್ಲ ಎರಡಲ್ಲ 5 ರಾಷ್ಟ್ರೀಯ ಪ್ರಶಸ್ತಿಗಳು, 3 ಗೋಲ್ಡ್ 2 ಸಿಲ್ವರ್ ಅವಾರ್ಡ್ಗಳು ಲಭ್ಯವಾಗಿದೆ. ಬೆಸ್ಟ್ ನ್ಯೂಸ್ ಆಂಕರ್ ವಿಭಾಗದಲ್ಲಿ ಹರೀಶ್ ನಾಗರಾಜು ಅವರಿಗೆ golden award, best early prime ಶೋನಲ್ಲಿ ಸಂಜೆ 7:30ರ ಸ್ಪೆಷಲ್ ಶೋಗೆ ಗೋಲ್ಡನ್ ಅವಾರ್ಡ್ ಸಿಕ್ಕಿದೆ. ಲೇಟ್ ಪ್ರೈಮ್ ಟೈಮ್ ಶೋನಲ್ಲಿ 10 ಗಂಟೆಗೆ ಪ್ರಸಾರವಾಗುವಂತ ನಮ್ಮ ಬೆಂಗಳೂರಿಗೆ golden award. Best news coverage ವಿಭಾಗದಲ್ಲಿ 3 ಬಿಗ್ ಬ್ರೇಕಿಂಗ್ ಪ್ರತಿದಿನ ಬೆಳಗ್ಗೆ 8 ಗಂಟೆಯ ಇದಕ್ಕೆ ಸಿಲ್ವರ್ ಅವಾರ್ಡ್ ಸಿಕ್ಕಿದೆ. ಇನ್ನು best current affairs programme corona ಗೆದ್ದವರ ಕತೆ, ಈ ಕೊರೋನಾ ಗೆದ್ದವರ ಕತೆಗೆ ಸಿಲ್ವರ್ ಅವಾರ್ಡ್ ಸಿಕ್ಕಿದೆ. ಹೀಗೆ ನಿಷ್ಪಕ್ಷಪಾತ ಸುದ್ದಿ ಮನೆಗೆ ಮತ್ತೊಮ್ಮೆ 5 ರಾಷ್ಟ್ರೀಯ ಪ್ರಶಸ್ತಿಗಳು ದಕ್ಕಿದೆ. ಪಕ್ಕಾ ಸುದ್ದಿ ಅಂದ್ರೆ ನ್ಯೂಸ್ 18 ಕನ್ನಡ. ನ್ಯೂಸ್ 18 ವೀಕ್ಷಕರಿಗೆ ಧನ್ಯವಾದ.